ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ತಿಳ್ಕೊಬೇಡಿ. ಇಲ್ಲಿ ಗದ್ದೆ ನಾಟಿ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ. ಹಾಗೆ ನಾವು ಸ್ವಲ್ಪ ನಾಟಿ ಮಾಡೋಕ್ಕಾಗುತ್ತಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ನಾನು, ನನ್ನ ಮಕ್ಕಳು, ನಮ್ಮ ಅತ್ತೆ ಎಲ್ಲ ಸುಮ್ಮನೆ ಮನೇಲಿ ಕೂತು ಕೂತು ಬೇಜಾರಾಗ್ತಾ ಇತ್ತು. ಅದಕ್ಕೋಸ್ಕರ ನೋಡೋಣ ಗದ್ದೆ ನಾಟಿ ಮಾಡ್ತಾ ಇದ್ದಾರೆ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪನೂ ಮಳೆ ಕಮ್ಮಿ ಇತ್ತು. ಒಂದೊಂದು ಟೈಮು ಜಾಸ್ತಿ ಮಳೆ ಬರ್ತಿತ್ತು, ಒಂದೊಂದು ಟೈಮು ಬಿಸಿಲು ಬಂದಂಗೆ ಆಗ್ತಾಯಿತ್ತು. ಹಾಗಾಗಿ ಮನೆಯಲ್ಲೇ ಕೂತು ಕೂತು ಬೇಜಾರಾಗ್ತಾಯಿತ್ತು. ಹಾಗಾಗಿ ನೋಡೋಣ ಗದ್ದೆ ಸೈಡು ಹೋಗಿ ಬರೋಣ ಅಂತ ಹೊರಟ್ವಿ. ನೋಡಿ, ಇಲ್ಲೊಂದು ಗದ್ದೆಗಳಲ್ಲೆಲ್ಲ ಊಟಿ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ ನಾಟಿ ಮಾಡೋದಕ್ಕೆ. ಹಾಗೆ ಕೆಲವೊಂದು ಗದ್ದೆಗಳಲ್ಲಿ ಕೂಡ ಊಟಿಗೆ ರೆಡಿ ಮಾಡ್ಕೊಳ್ತಾ ಇದ್ರು. ನಾವು ಇವತ್ತು ಮಕ್ಕಳಿಗೆ ರಜೆ ಇತ್ತು, ಶ್ರೀಕೃಷ್ಣಾಷ್ಟಮಿ ಅಂತ ಹೇಳಿಬಿಟ್ಟು. ಹಾಗಾಗಿ ಅವ್ರಿಗೆ ರಜೆ ಇರೋದ್ರಿಂದ ಅವ್ರನ್ನೂ ಸ್ವಲ್ಪ ಹೊರಗಡೆ ಕರ್ಕೊಂಡೋದಾಗುತ್ತೆ. ಹಾಗೆ ಗದ್ದೆ ಅಂದರೆ ಏನು, ಅದ್ರ ಜೊತೆ ಹೇಗೆ ಇರ್ಬೋದು ಅಂತ ನೋಡ್ಬೋದು ಅಂತ ಕರ್ಕೊಂಡು ಹೊರಟಿದ್ದೀವಿ. ಹೋದ ಸತಿ ಸಹ ನಾನು ಫಸ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಒಂದು ವಿಡಿಯೋ ಕೂಡ ಹಾಕಿದ್ದೆ. ನನ್ನ ಮಗಳು ಯಾವ ರೀತಿ ನಾಟಿ ಮಾಡಿದರು, ಅವರಿಗೆ ಯಾವಾಗ ಒಂದು ಮೀನು ಸಹ ಸಿಕ್ಕಿತ್ತು. ಅದೇ ರೀತಿ ಈ ವರ್ಷವೂ ಸಹ ವಿಡಿಯೋನ ಮಾಡೋಣ ಅಂತ ಹೊರಟಿದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ, ಅಂತೂ ಒಂದು ವಿಡಿಯೋನ ಮಾಡಿ ಹಾಕೋಣ ಅಂತ. ಇದು ನೋಡಿ, ಆವಾಗ ಹಾಕಿದ್ರಲ್ವ ಸಸಿ, ಮಳೆಯಲ್ಲಿ ಎಲ್ಲ ಮುಚ್ಕೊಂಡಿತ್ತು. ನಾನೊಂದು ವಿಡಿಯೋ ಹಿಂದೆ ಹಾಕಿದ್ದು ನೀವು ನೋಡಿದರೆ ಗೊತ್ತಿರುತ್ತೆ. ನೆರೆ ಬಂದು ಇಡೀ ಇದೆಲ್ಲ ಮುಚ್ಕೊಂಡಿತ್ತು. ಇವಾಗ ನೋಡಿ ಅದೇ ಸಸಿ ಹೇಗಿದೆ ಅಂತ ಹೇಳಿಬಿಟ್ಟು ನೀರೆಲ್ಲ ಇಳಿದ್ಮೇಲೆ ತುಂಗಾ ನದಿ ಒತ್ತುವರಿಯಾಗಿ ನೆರೆ ಬಂದು ಆ ಥರ ಮುಚ್ಕೊಂಡಿತ್ತು. ಇವಾಗ ಸ್ವಲ್ಪ ಮಳೆ ಕಮ್ಮಿ ಇರೋದ್ರಿಂದ ಹೊಳೆ ಕಮ್ಮಿ ಆಗಿದೆ. ಈ ಸೈಡು ಸಹ ಎಲ್ಲ ನಾಟಿ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬೇಸಾಯ ಎಲ್ಲ ಆಗಿಬಿಟ್ಟು, ಬೇಸಾಯ ಅಂತಾರೆ, ಊಟಿ ಅಂತಾರೆ, ನಾನಾ ವಿಧದಲ್ಲಿ ಕರೀತಾರೆ. ಇಲ್ಲೆಲ್ಲ ರೆಡಿ ಮಾಡಿ ಗದ್ದೆಗೆ ನೀರೆಲ್ಲ ಕಟ್ಬಿಟ್ಟು, ಹಾಗೆ ಅದು ಸಮವಾಗಿ ಕಾಣಲಿ ಅಂತ ಇಲ್ಲೆಲ್ಲ ಹಾಳೆ ಮೇಲೆ ಮಣ್ಣು ಎಲ್ಲಿ ಕೂತಿರುತ್ತೆ ಅದನ್ನೆಲ್ಲ ಎಳೆದು ಹಾಕಿ ಗದ್ದೆನ ಒಂದೇ ಸಮವಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಕೂಡ ನೋಡೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಒಂದು ಗದ್ದೆನ ಮಾತ್ರ ನಾಟಿ ಮಾಡಿದ್ದಾರೆ. ಮತ್ತು ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ನೋಡಿ ಇದು ನಮ್ಮ ತೋಟ ಫುಲ್ಲು ಮುಳುಗಡೆ ಆಗಿತ್ತು, ಇವಾಗ ಹೊಳೆ ಬಿಟ್ಟಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ಇದು ಹೊಳೆ ಬಿಟ್ಟಾದಮೇಲೆ ನಾವು ಸ್ವಲ್ಪ ಯೂರಿಯಾ ಗೊಬ್ಬರನ ಹಾಕಿದ್ದೀವಿ. ಗಿಡಗಳೆಲ್ಲ ಕೆಂಪಾಗಿತ್ತು ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಹಸಿರು ಕಲರ್ ತಿರುಗಿದೆ. ಹಾಗೆ ನೋಡಿ, ಕೆಲವರು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಧರ್ಮಸ್ಥಳ ಸಂಘದಿಂದ ಒಂದು ಮಿಷನ್ ಬರುತ್ತೆ, ಅದರಿಂದ ಸಹ ಗದ್ದೆನ ನಾಟಿ ಮಾಡಿಸ್ತಾರೆ. ಕೆಲವರು ಮಾಡಿಸಿದ್ದಾರೆ, ಅದು ಪ್ಲೇಟಲ್ಲಿ ಸಸಿನ ಹಾಕಿರ್ತಾರೆ, ಅದನ್ನು ತಂದುಬಿಟ್ಟು ಆ ಮಿಷನ್ಗೆ ಕೊಡ್ತಾರೆ. ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಅದು ನಟ್ಕಂತ ಹೋಗುತ್ತೆ. ಆದರೆ ಚಿಕ್ಕ ಚಿಕ್ಕದಾಗಿ ನಟ್ಟಿರುತ್ತೆ, ನೋಡೋಕ್ಕೆ ಒಂಥರ ಅಯ್ಯೋ ಇದು ಗದ್ದೆ ಬರುತ್ತಾ ಅಂತ ಅನ್ನಿಸ್ತಾ ಇರುತ್ತೆ ನಮಗೆ. ಸ್ವಲ್ಪ ದಿನ ಕಳೆದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಹೋದ ಸತಿ ನಾನು ನೋಡಿದ್ದೆ.
ಇದು ಬರಲ್ಲ ಅಂತ ಅಂದ್ಕೊಂಡು ಹೋಗಿದ್ದೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನನಗೂ ಕೂಡ ತುಂಬಾ ಖುಷಿಯಾಗಿತ್ತು. ಅಲ್ಲಿ ಗದ್ದೆ ನಟ್ಟಿ ಮಾಡುವವರು ಕರಿತಾ ಇದ್ದಾರೆ, ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು. ಇದು ನಮ್ಮದೇನಲ್ಲ ಗದ್ದೆ, ಬೇರೆಯವ್ರದ್ದು ನಾಟಿಗೆ ರೆಡಿ ಮಾಡಿದರು. ನಾವು ಗದ್ದೆನ ಮಾಡೋದಿಲ್ಲ, ನಾವು ಎಲ್ಲ ತೋಟ ಹಾಕ್ಬಿಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಅದಕ್ಕೆ ಈ ಸತಿ ಗಿಡ ಹಾಕಬೇಕು ಅಂತ ಚಿಕ್ಕ ಗಿಡಗಳನ್ನು ಮಾಡಿಟ್ಕೊಂಡಿದ್ದೀವಿ. ಬನ್ನಿ, ಹೇಗೆ ನಾಟಿ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ನಾವು ಸಹ ಅವ್ರ ಜೊತೆ ಬೆರೆತು ಮಾಡೋಣ ಅಂತ ಹೊರಟಿದ್ದೀವಿ. ನನ್ನ ಮಕ್ಕಳು ಕೂಡ ನಾಟಿ ಮಾಡ್ತೀವಿ ಅಮ್ಮ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹೊರಟಿದ್ದೀವಿ. ಅವರನ್ನು ಮನೆಯಲ್ಲೇ ಕೂರಿಸ್ಕೊಳ್ಳೋದು, TV ನೋಡೋದು, ಮೊಬೈಲ್ ನೋಡೋದು, ಸ್ಕೂಲ್ಗೆ ಹೋಗೋದು, ಮನೆಗೆ ಬರೋದು ಅಷ್ಟೇ ಆಗಿರುತ್ತೆ. ಈ ರೀತಿಯೂ ಒಂದು ಕರ್ಕೊಂಡು ಹೋದರೆ ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ, ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ವರ್ಷ ವರ್ಷ ಅವರನ್ನು ಗದ್ದೆಗೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಇಲ್ಲಿ ನಾಟಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದು ಗೊರೆ ಮಣೆ ಅಂತ ಹೇಳಿಬಿಟ್ಟು ಅವರ ಕೈಯಲ್ಲಿದೆಯಲ್ಲ, ಅದು ನಾವು ಕಾಫಿ ಎಳೆಯೋದಕ್ಕೆ ಉಪಯೋಗಿಸ್ತೀವಿ. ಇವರು ಸಹ ಇಲ್ಲಿ ಮಣ್ಣು ಮಟ್ಟವಾಗಿರೋದಕ್ಕೆ ಎಳಿತಾ ಇದ್ದಾರೆ. ನೋಡಿ, ಆ ಮಣ್ಣನ್ನೆಲ್ಲ ಒಂದೇ ಸಮ ಮಾಡ್ತಾ ಇದ್ದಾರೆ. ನನಗೆ ಸ್ವಲ್ಪ ವೀಡಿಯೋ ಮಾಡೋದಕ್ಕೂ ಕಷ್ಟ ಆಗ್ತದೆ, ಅಲ್ಲಿ ಮಣ್ಣು ತುಂಬಾ ಜಾರ್ತಾ ಇತ್ತು, ನಾನು ಕೂಡ ಇಳ್ಕೊಂಡು ಹೋಗಬೇಕಲ್ವಾ, ಹಾಗಾಗಿ. ಹಾಗೆಯೇ ನೋಡಿ, ಅಲ್ಲಿ ಸಸಿ ಎಲ್ಲ ಫುಲ್ಲು ಕಿತ್ತು ಇಟ್ಕೊಂಡಿದ್ದಾರೆ. ನೋಡಿ, ಎಲ್ಲ ಕಿತ್ತು ಇಟ್ಕೊಂಡು ಗದ್ದೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಂದು ನೋಡಿ, ಅದು ಸುತ್ತು ನಟ್ಟಿ ಅಂತ ಹೇಳಿಬಿಟ್ಟು ಗದ್ದೆಯ ಮಧ್ಯದಲ್ಲಿ 5 ಜನ ನಾಟಿ ಮಾಡ್ತಾರೆ. ಆಮೇಲೆ ಅದನ್ನು ಎಲ್ಲರೂ ಸುತ್ತು ಹಾಕ್ತಾ ಹೋಗ್ತಾರೆ. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ನಾವು ಅಲ್ಲಿ ಹೋಗಿ ನಿಂತಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು, ಹಾಗಾಗಿ ಛತ್ರಿ ಹಚ್ಕೊಂಡು ನಾವು ಅಲ್ಲೇ ನಿಂತ್ಕೊಂಡ್ವಿ. ಮಳೆ ಹೋಗಲಿ, ಆಮೇಲೆ ಅಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು. ನೋಡಿ, ಮಳೆ ಬರ್ತಾ ಇದೆ. ಮಳೆ ಸ್ವಲ್ಪ ಕಮ್ಮಿ ಆಗಲಿ ಅಂತ. ಆ ಹುಡುಗ ನೋಡಿ ಅಲ್ಲಿ ಗದ್ದೆಯಲ್ಲಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ. ಅವನಿಗೆ ತುಂಬ ಖುಷಿ ಅಂತೆ ಮಳೆಯಲ್ಲಿ ನೆನೆಯೋದು ಅಂತ ಹೇಳಿದ್ರೆ. ಹಾಗಾಗಿ ಅಲ್ಲಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ, ಕುಣಿತಾ ಇದ್ದಾರೆ. ಮಕ್ಕಳಿಗೆ ಕೆಸರು ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಡ್ಯಾನ್ಸು ಮಾಡ್ತಾರೆ. ನಮ್ಮ ಮಕ್ಕಳು ಕೂಡ ಏನು ಮಾಡ್ತಾರೆ ಅಂತ ನೋಡೋಣ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಿದ್ರೆ ನಾವೇನು ಮಾಡಿದ್ವಿ ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ನನ್ನ ವೀಡಿಯೋನ ನೀಟಾಗಿ ಅಚ್ಚುಕಟ್ಟಾಗಿ ನೋಡಿ. ನೋಡಿ, ನಮ್ಮ ಅತ್ತೆ, ನಂದೆರಡು ಜನ ಮಕ್ಕಳು ರೆಡಿ ಆದರು. ನಮ್ಮ ಅತ್ತೆ ಹಿಂದಿನಿಂದ ನಾಟಿ ಮಾಡ್ಕೊಂಡು ಬಂದಿದ್ದಾರೆ, ಹಾಗಾಗಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು NR ಪುರ ಸೈಡ್ನವರು, ಹಾಗಾಗಿ ಅವರಿಗೆ ಗದ್ದೆ ನಾಟಿ ಸಸಿ ಕೀಳೋದು ಎಲ್ಲ ಗೊತ್ತಿದೆ.
ನನ್ನ ಮಕ್ಕಳು ನೋಡಿ ರೆಡಿ ಆಗಿದ್ದಾರೆ. ಇವತ್ತು ಕೃಷ್ಣಾಷ್ಟಮಿಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದಕ್ಕಿಂತ ಮುಂಚೆ ಇವರನ್ನು ಕರ್ಕೊಂಡು ಬಂದು ಇಲ್ಲಿ ನಾಟಿ ಮಾಡಿಸಿ ಆಮೇಲೆ ಮನೆಗೆ ಕರ್ಕೊಂಡು ಹೋಗೋಣ, ಸ್ನಾನ ಮಾಡಿಸ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡಿದ್ದೀನಿ. ಆಮೇಲೆ ಮನೆಗೆ ಹೋಗಿ ಹೇಗಿದ್ದರೂ ಮಣ್ಣು ಆಗೇ ಆಗುತ್ತೆ, ಚಂಡಿ ಆಗೇ ಆಗ್ತಾರೆ. ಆಮೇಲೆ ಮನೆಗೆ ಕರ್ಕೊಂಡೋಗಿ ಅವ್ರಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿಬಿಟ್ಟು ಅವಳು ಹೇಗೆ ಹಿಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಅವರ ಅಜ್ಜಿ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಇಸ್ಕೊಂಡು ನಾಟಿ ಮಾಡ್ತಾಯಿದ್ದಾಳೆ. ಅದಿಶಿ ತುಂಬ ಚೆನ್ನಾಗಿ ನಾಟಿ ಮಾಡ್ತಾಯಿದ್ದಾಳೆ. ಅವಳಿಗೆ ವೀಡಿಯೋನೂ ಮಾಡ್ತಾಯಿದ್ದೀನಿ ಅನ್ನೋದೊಂದು ಖುಷಿನೂ ಇದೆ. ಅದ್ರ ಜೊತೆಗೆ ಅವಳು ಕೂಡ ನಾಟಿ ಮಾಡ್ತಾಯಿದ್ದಾಳೆ. ಇವಳು ನೋಡಿ ತುಂಬ ಚೆನ್ನಾಗಿ ಇವಾಗ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಇವಳಿಗೆ ಜಾಸ್ತಿ ಹೊತ್ತು ನಾವು ಥಂಡಿಯಲ್ಲೂ ಸಹ ನಿಲ್ಲಿಸ್ಕೊಳಂಗೆ ಇರಲಿಲ್ಲ. ಕೂದಲನ್ನ ಮೇಲೆ ಕಟ್ತೀನಿ, ನಮ್ಮ ಮುಖದ ಮುಂದೆ ಬರ್ತಾಯಿದೆ ಗಾಳಿ ಬಂದಂಗು ಅಂತ ಹೇಳಿದರೆ, ಬೇಡ ನನಗೆ ಬಂದಾಗಿದೆ, ನಾನು ನಾಟಿ ಮಾಡಬೇಕು ಅಂತ ಕೂದಲು ಮೈ ಮುಖ ಯಾವುದು ನೋಡೋಂಗಿರಲಿಲ್ಲ, ಎಲ್ಲ ಮಣ್ಣಾಗಿತ್ತು. ಹಾಗಾಗಿ ಗದ್ದೆಯಿಂದ ಬಂದ ತಕ್ಷಣ ಸ್ನಾನ ಮಾಡ್ಕೊಂಡಿದ್ದಾರೆ. ಅವಳಿಗಂತೂ ತುಂಬ ಖುಷಿ ಆಗ್ಬಿಟ್ಟಿದೆ, ಅವ್ರ ಜೊತೆ ಮಾತಾಡ್ಕೊಳ್ತಾ ನಾಟಿ ಮಾಡ್ತಾಯಿದ್ದಾಳೆ. ಇವಳೂ ಅಷ್ಟೇ, ಮಕ್ಕಳಿಗೆ ಒಂದು ಫರ್ ಚೇಂಜ್ ಆದಂಗಾಯಿತು, ಅವರಿಗೂ ಖುಷಿ ಆಯಿತು. ಇವಾಗ ನೀರಲ್ಲಿ ಗೊಚ್ಚೆಯಲ್ಲಿ ಆಟಾಡೋಕೆ ಬಿಟ್ಟರೆ ಯಾವ ಮಕ್ಕಳಿಗೆ ಖುಷಿ ಆಗಲ್ಲ ಹೇಳಿ? ಪ್ರತಿಯೊಂದು ಮಕ್ಕಳಿಗೂ ತುಂಬಾ ಖುಷಿಯಾಗುತ್ತೆ. ಇವಾಗೆಲ್ಲ ಕ್ಲೀನು, ಗೊಚ್ಚೆ ಮುಟ್ಟಬೇಡಿ, ನೀರು ಮುಟ್ಟಬೇಡಿ, ಕ್ಲೀನಾಗಿರಬೇಕು, ಮಣ್ಣು ಮುಟ್ಟಬೇಡಿ ಅಂತ ನಾವು ಬೈತಾನೆ ಇರ್ತೀವಿ. ಈ ಥರ ತಂದು ನಾನು ಬಿಟ್ಬಿಟ್ರೆ ಅವ್ರಿಗೆ ತುಂಬಾ ಖುಷಿ ಕೂಡ ಆಗುತ್ತೆ. ಮಕ್ಕಳು ಅಂದ್ರೇ ಹಾಗೆ ಅಲ್ವಾ, ಇಂಥ ಜೀವನ ಮತ್ತೆ ಸಿಗಲ್ಲ. ದೊಡ್ಡವರಾಗ್ತಾ ಆಗ್ತಾ ಇದೆಲ್ಲ ಮರ್ತೇ ಹೋಗುತ್ತೆ. ನಾನೇನು ಇದೊಂದು ಚಾನಲ್ ನಡೆಸೋದ್ರಿಂದ ನನ್ನ ಮಕ್ಕಳ ವೀಡಿಯೋನ ಯಾವಾಗ ಬೇಕಾದರೂ ಹಾಕಿ ನೋಡ್ಕೋಬೋದು. ಅಲ್ಲಿಯ ಪ್ರಕೃತಿ ನೋಡಿ ಎಷ್ಟು ಚೆನ್ನಾಗಿದೆ, ಮಲೆನಾಡು ಅಂದ್ರೇ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇವಾಗ ಅದೇ ಅಮ್ಮ ನೀನು ಬಾ ನಾಟಿ ಮಾಡೋಕ್ಕೆ ಅಂತ ಕರೀತಾ ಇದ್ದಾರೆ. ನಾನು ಆಲ್ರೆಡಿ ಹೋಗಬೇಕು. ಇದು ನೋಡಿ ಎಲ್ಲ ಸಸಿನ ಕಿತ್ತಿಟ್ಕೊಂಡಿದ್ದಾರೆ. ಸಸಿ ಸ್ವಲ್ಪ ಹೈಟ್ ಆಗಿದೆ ಅಂತ ಸ್ವಲ್ಪ ತಲೆ ಕಟ್ ಮಾಡ್ತಾರೆ, ಉದ್ದಾದರೆ ನಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಸ್ವಲ್ಪನ ಹಾಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಯಾವ ಗದ್ದೆಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳುವಾಗ ಕಟ್ ಮಾಡಿ ಇಟ್ಕೊಳ್ತಾರೆ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಲ್ವಾ, ತುಂಬಾ ಖುಷಿಯಾಯಿತು ನನಗೂ ಕೂಡ. ಸ್ವಲ್ಪ ದೂರದಿಂದ ಹತ್ತಿರದಿಂದ ಹೀಗೆಲ್ಲ ನಾನು ವಿಡಿಯೋ ಮಾಡಿದೆ. ನನಗೂ ಸ್ವಲ್ಪ ಹೊತ್ತು ಗದ್ದೆಯಲ್ಲಿ ಟೈಮ್ ಪಾಸ್ ಆಯಿತು. ಮನೆಯಲ್ಲೇ ಕೂತು ಕೂತು ಬೇಜಾರಾಗಿತ್ತು. ಆಚೆ ಕಡೆ ಹೋಗೋದೆಲ್ಲ ಸ್ವಲ್ಪ ಕಮ್ಮಿ ನಾನು. ಹಾಗಾಗಿ ನೋಡಿ, ಈ ರೀತಿ ಸಸಿ ಬಂದಿದೆ. ಇದು ಫುಲ್ ಇದೆ, ಇದು ಕಟ್ ಮಾಡಿಲ್ಲ ಅವರು. ನೋಡಿ, ಎಷ್ಟು ಚೆನ್ನಾಗಿ ಕಿತ್ತು ಎಷ್ಟು ನೀಟಾಗಿ ಕಟ್ಟನ್ನು ಕಟ್ತಾರೆ. ಅದೇ ಸಸಿಯಿಂದ ಕಟ್ಟನ್ನು ಸುತ್ತು ಮಾಡಿ ಕಟ್ಟಿ ಇಟ್ಕೊಳ್ತಾರೆ. ಈ ರೀತಿ ಪ್ರತಿಯೊಂದು ಸಸಿನೂ ಕಿತ್ತಿಟ್ಕೊಂಡಾದಮೇಲೆ ನಾಟಿಗೆ ಶುರು ಮಾಡ್ತಾರೆ. ನೀವು ಎಲ್ಲ ತುಂಬ ವೀಡಿಯೋಗಳಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಸೈಡಿಂದು ಇದು ಕಟ್ ಮಾಡಿ ಇಟ್ಕೊಂಡಿರೋದು ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಹಸ್ರಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ಬರ್ತಾ ಇದ್ದಾನಲ್ಲ, ಅವನಿಗೆ ಹೇಳಿದೆ ಅಲ್ಲೊಂದ್ಸತಿ ಡ್ಯಾನ್ಸ್ ಮಾಡು, ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂತ. ಇಲ್ಲಪ್ಪ, ನನಗೆ ಡ್ಯಾನ್ಸ್ ಬರಲ್ಲ ಅಂತ ಹೇಳಿ ನಗಾಡ್ತಾ ಇದ್ದ. ಇವಾಗ ಜನಗಳೆಲ್ಲ ಹಳ್ಳಿ ಸೈಡಲ್ಲಿ ವೀಡಿಯೋ ಅಂದ್ರೇ ಸ್ವಲ್ಪ ನಾಚಿಕೆ ಮಾಡ್ಕೊಳ್ತಾರೆ, ನಗಾಡ್ತಾರೆ. ಸಿಟಿಲೆಲ್ಲ ಕಾಮನ್ ಆಗಿಬಿಟ್ಟಿದೆ, ಬಟ್ ಹಳ್ಳಿಯಲ್ಲಿ ನಗಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಏನು ಮಾಡ್ತಾರೆ ಇವರು, ಏನಿದು ವೀಡಿಯೋ, ಎಷ್ಟೋ ಜನ ನೋಡ್ತಾರೆ, ನಮಗದೆಲ್ಲ ಬೇಡಪ್ಪ ಅನ್ನೋ ಮನೋಭಾವ ಇರೋರು ಇದ್ದಾರೆ. ಆಲ್ರೆಡಿ ನನ್ನ ಮಗಳಲ್ಲಿ ಕೈಯಲ್ಲಿ ಇವಾಗ ನಾನು ಮೊಬೈಲ್ ಕೊಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ನಾಟಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನನಗೆ ಅಷ್ಟಾಗಿ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ. ನಾನು ಕೂಡ ನೋಡಿ ನಾಟಿ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ಮನೆಯಲ್ಲಿ ಅಮ್ಮನ ಜೊತೆ ನಾನು ಅವರು ನಾಟಿ ಮಾಡುವಾಗ ಹೋಗ್ಬಿಟ್ಟು ಅವ್ರ ಜೊತೆ ಸ್ವಲ್ಪ ಹೊತ್ತು ನಾಟಿ ಮಾಡಿ ಬರ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ಅಭ್ಯಾಸ ಇತ್ತು. ಇವಾಗ ನೋಡಿ ನಾನು ಕೂಡ ನಾಟಿ ಮಾಡ್ತಾ ಇದ್ದೀನಿ. ನನಗೂ ಕೂಡ ತುಂಬಾ ಖುಷಿಯಾಯಿತು, ತುಂಬ ದಿನದ ಮೇಲೆ ನಾಟಿ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕಿದ ವಿಡಿಯೋಗಳೆಲ್ಲ ಆದಷ್ಟು ಬೇಗ ಬಂದು ತಲುಪುತ್ತೆ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡ್ಬೋದು. ಹಾಗೆ ನನ್ನ ವಿಡಿಯೋನ ನೋಡಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ವಿಡಿಯೋ ಹೇಗಿದೆ ಅಂತ ಹೇಳಿಬಿಟ್ಟು. ಏನಾದರೂ ತಪ್ಪಿದರೆ ಖಂಡಿತ ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ಎಲ್ಲದನ್ನು ಸರಿ ಮಾಡಿರ್ತೀವಿ ಅಂತ ಹೇಳೋದಕ್ಕೆ ಆಗಲ್ಲ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆಯೇ ವಿಡಿಯೋದಲ್ಲಿ ಕಮೆಂಟ್ ಹಾಕಿ ಹೇಗೆ ನಾನು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಹಾಗೆ ವಾಯ್ಸ್ ಕೊಡುವಾಗಲೂ ಸಹ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ತಿಳಿಸಿ. ಕೆಲವರು ಹೇಳಿದರು, ನಾನು ಒಂದು ರೊಟ್ಟಿ ವಿಡಿಯೋನ ಹಾಕಿದ್ದೆ, ಆಗ ಹೇಳಿದರು ಸ್ವಲ್ಪ ಮಾತನ್ನು ಕಮ್ಮಿ ಮಾಡಬೇಕಿತ್ತು ಅಂತ. ಮಾತನ್ನು ಕಮ್ಮಿ ಮಾಡಿಕೊಂಡ್ರೆ ನನಗೆ ಈ ವಿಡಿಯೋ ಸುಮ್ಮನೆ ನೋಡೋರಿಗೆ ಇಂಟ್ರೆಸ್ಟ್ ಬರಲ್ಲ. ಇವರೇನೋ ಮಾತಾಡ್ತಿದ್ದಾರೆ ಅನ್ನೋ ಒಂದು ವಿಷಯದ ಬಗ್ಗೆ ಏನೋ ಹೇಳ್ತಿದ್ದಾರೆ ಅನ್ನೋದಕ್ಕಾದ್ರೂ ವಿಡಿಯೋ ನೋಡ್ತಾರೆ. ಸುಮ್ಮನೆ ನಾವು ಹಾಕ್ತಾ ಹೋದರೆ ಯಾರೂ ವಿಡಿಯೋ ನೋಡೋದಕ್ಕೆ ಇಷ್ಟಪಡಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದೆರಡು ಮಾತುಗಳನ್ನು ಆಡ್ತೀನಿ. ನಾನು ಬಿಡಿಸಿ ಹೇಳ್ತಾ ಹೋದರೆ ನಿಮಗೂ ಸಹ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಮಾಡೋದು. ಸುಮ್ಮನೆ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ.
ನೋಡಿ, ಇವಾಗ ನಾಟಿ ಎಲ್ಲ ಮಾಡ್ತಾಯಿದ್ದೀನಿ. ನಾಟಿಯ ಮುಗಿದ ಮೇಲೆ ಮನೆಗೆ ಹೋಗಬೇಕು, ಸ್ನಾನ ಮಾಡಬೇಕು, ಹಾಗೆ ಕೃಷ್ಣಾಷ್ಟಮಿಗೆ ದೇವಸ್ಥಾನಕ್ಕೆ ಹೋಗಬೇಕು. ಆದರೂ ಮತ್ತು ನಾಳೆ ಎಲ್ಲ ಮಕ್ಕಳು ಸ್ಕೂಲ್ ಹೋಗ್ತಾರೆ, ಅವರಿಗೆ ಬರೋದಕ್ಕಾಗೋಲ್ಲ, ನಾಳೆ ಬಂದರೆ ಅವರಿಗೂ ಖುಷಿ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಇವತ್ತೇ ಬಂದು ನೋಡಿ ಅವಳು ಡ್ಯಾನ್ಸ್ ಕೂಡ ಮಾಡ್ತಾಯಿದ್ದಾಳೆ, ಖುಷಿಯಾಗಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ದಾಳೆ. ಅವಳು ತುಂಬ ಹೊತ್ತು ಥಂಡೀಲಿ ಇರುವ ಹಾಗಿಲ್ಲ, ಹೋಗೋಣ ಮನೆಗೆ ಅಂದರೆ ಕೇಳ್ತಾ ಇರಲಿಲ್ಲ. ಅದಕ್ಕೆ ನಾವು ಸ್ವಲ್ಪ ಹೊತ್ತು ನಾಟಿ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದು. ಹಾಗೆ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಹಳಬರು ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬರ್ ಆದವರು ನೋಡ್ತಾ ಇದ್ದರೆ ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. Nandini Gowda Malnad ನಲ್ಲಿ ನಾಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಆಗ ಇಲ್ಲೊಂದು ಪಕ್ಕದ ಗದ್ದೆಯಲ್ಲಿ ನೋಡಿ ಊಟಿ ಮಾಡ್ತಾ ಇದ್ದಾರೆ. ಅದನ್ನು ಸಹ ಒಂದು ಚಿಕ್ಕ ವಿಡಿಯೋ ಆಗಿ ತಿಕ್ಕೊಂಡು ನಾವು ಹೊರಟಿದ್ದೀವಿ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ.